ಹಾಯ್, ಹಲೋ, ನಮಸ್ತೆ, welcome to Nandu's Life Kannada. ಯಾವುದಪ್ಪ ಇದು, ಇವತ್ತು ಯಾವುದೋ ಬೇರೆ ವಿಡಿಯೋನ ಇಟ್ಕೊಂಬಂದಿದ್ದಾರೆ, ಏನಿದು ಮದುವೆ ವಿಡಿಯೋ ಇದ್ದಂಗಿದೆ ಅಂತ ಅನ್ಕೋತಾ ಇದ್ದೀರಾ. ಸೊ ಇದು ಬಂದು ಒಂದು ಈವೆಂಟು. ಎಷ್ಟು ಜನಕ್ಕೆ ಇಷ್ಟ ಇರಲ್ಲ ಹೇಳಿ? ಎಷ್ಟೋ ಜನ ಕನಸಾಗಿರುತ್ತೆ ಒಂದು ಒಳ್ಳೆ ಚೌಟ್ರಿಲಿ ಮದುವೆ ಮಾಡ್ಕೊತಾ ಇರಬೇಕಾದ್ರೆ ನಮಗೊಂದು ನೆನಪುಗಳು ಇರಬೇಕು. ಅಲ್ಲಿ ಏನೇ ಒಂದು ನಮ್ಮ ಜೀವನದಲ್ಲಿ ಒಂದು ಮದುವೆ ಅನ್ನೋದು ಒಂದು ದೊಡ್ಡ ಒಂದು ಇದಾಗಿರುತ್ತೆ, ಘಟ್ಟ ಆಗಿರುತ್ತೆ. ಆ ಘಟ್ಟದಲ್ಲಿ ನಾವು ಹೀಗೆ ಇರಬೇಕು, ಮದುಮಗ ಎಂಟ್ರಿ ಇದೇ ಥರ ಕೊಡಬೇಕು, ಒಂದು ಹೆಣ್ಣು ಎಂಟ್ರಿ ಇದೇ ಥರ ಕೊಡಬೇಕು ಅನ್ನೋದು ಸುಮಾರು ಕನಸುಗಳಿರುತ್ತೆ. ಎಂಟ್ರೆನ್ಸಲ್ಲಿ ಈ ಥರ ಇರಬೇಕು, ಸೊ ಒಳಗಡೆ ಬರಬೇಕಾದ್ರೆ ನಮ್ಮನ್ನ ಈ ಥರ welcome ಮಾಡಬೇಕು, ನಮಗೆ ಈ ಥರ ರಾಯಲ್ ಆಗಿರಬೇಕು ಅಂತ. ಬಟ್ ಬಜೆಟ್ ಪ್ರಾಬ್ಲಮಿಂದ ಏನಾಗುತ್ತೆ ಅಂದರೆ, ನಾವು ಮಿಡಲ್ ಕ್ಲಾಸು, ಬಜೆಟ್ ಪ್ರಾಬ್ಲಮ್ ಇದೆ, ನನಗೆ ಈ ಥರ ಆಗ್ತಿದೆ, ನನ್ನ ಕೈಲಿ ಆಗ್ತಾನೇ ಇಲ್ಲ, ನಾವು ಕನಸುಗಳು ಕಾಣೋದಕ್ಕೆ ಅಷ್ಟೇ, ನಾವು ಮದುವೆ ಎಲ್ಲ ನಾವು ಅಂದ್ಕೊಂಡಂಗೆ ಮಾಡ್ಕೊಳಕ್ಕಾಗೋದಿಲ್ಲ ಅಂತ ಎಷ್ಟೋ ಜನ ಕೊರಗುತ್ತಾ ಇರ್ತಾರೆ. ಸೊ ಆ ಥರದವ್ರಿಗೆ ಈ ವಿಡಿಯೋ. ಯಾರಾದರೂ ಈಗ ಮದುವೆ ಆಗಬೇಕು ಅನ್ನೋ ಪ್ಲ್ಯಾನಿಂಗಲ್ಲಿದ್ದರೆ, ಸೊ ಮದುವೆ ಸೆಟ್ ಆಗಿದೆ, ಯಾವ ರೀತಿ ಮದುವೆ ನಾವು ಪ್ಲ್ಯಾನಿಂಗ್ ಮಾಡೋಕ್ಕಾಗ್ತಿಲ್ಲ, ನಾವೇ ಎಷ್ಟು ಮಾಡೋಕ್ಕಾಗುತ್ತೆ, ಯಾವುದಾದ್ರೂ ಒಂದು ಈವೆಂಟ್ಗೆ ನಾವು ಹೆಸರು ಕೊಡಬೇಕು ಅಂತ ಇದ್ದರೆ, ಸೊ ಇವತ್ತು ಒಂದು ಒಳ್ಳೆ ಈವೆಂಟ್ನ ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇದು ಸಿರಾ ಈವೆಂಟ್ಸ್ ಅಂತ. ಇದು ಶಿರಾದಲ್ಲಿರೋದು, ತುಮಕೂರು ಹತ್ರ. ಸೊ ಯಾರೆಲ್ಲ ತುಮಕೂರು ಹತ್ರ ಇದ್ದೀರಾ, ಹೋಗಿ ಡೈರೆಕ್ಟಾಗಿ ಇದು ಈ ಈವೆಂಟ್ ಅವ್ರಿಗೆ ಮೀಟ್ ಮಾಡ್ಬೋದು. ಇಲ್ಲ ಅಂದರೆ ನಂಬರ್ ಇದೆ ಕೆಳಗಡೆ, ಇಲ್ಲಿ ನಾನು ಡಿಸ್ಪ್ಲೇ ಕೂಡ ಮಾಡ್ತಿದ್ದೀನಿ ನಂಬರ್ನ. ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಮದುವೆ ಆಗಿರ್ಬೋದು, ಬರ್ತ್ಡೇ ಪಾರ್ಟೀಸ್ ಆಗಿರ್ಬೋದು, ಎಂಗೇಜ್ಮೆಂಟ್ ಆಗಿರ್ಬೋದು, ಯಾವುದೇ ರೀತಿ ಫಂಕ್ಷನ್ಗೆ ಕೂಡ ಇವರು ಒಳ್ಳೆ ರೀತಿಯಲ್ಲಿ ಅಫೋರ್ಡಬಲ್ ಪ್ರೈಸಲ್ಲಿ ನಿಮಗೆ ಇದು ಮಾಡಿ ಕೊಡ್ತಾರೆ. ತುಂಬಾ ಚೆನ್ನಾಗಿದೆ. ಆರ್ಗನೈಸೇಷನ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಮ್ಗೆ ಯಾವ ರೀತಿ ನೀವು ಕೇಳ್ತೀರಾ, ನಿಮ್ಮ ಒಂದು ಎಂಟ್ರಿ ಆಗಿರ್ಬೋದು, ನಿಮ್ಮ ಒಂದು ಪ್ರತಿ ಒಂದು ಡೆಕೋರೇಷನ್ಸ್ ಕೂಡ ರಾಯಲ್ ಆಗಿರುತ್ತೆ, ಹಾಗೆಯೇ ಕಡಿಮೆ ಬಜೆಟ್ ಕೂಡ ಆಗಿರುತ್ತೆ. ಈ ಥರ ಕನಸು ಸುಮಾರು ಹೆಣ್ಮಕ್ಳಿಗೆ ಇರುತ್ತಲ್ಲ. And first year baby birthday ಮಾಡಬೇಕಾದ್ರೆ ನನ್ನ ಮಗನ ಬರ್ತಡೇ ಇದೇ ಥರ ಇರಬೇಕು, ನನ್ನ ಮಗಳ ಬರ್ತಡೇ ಇದೇ ಥರ ಇರಬೇಕು, ಬಟ್ ಬಜೆಟ್ ಪ್ರಾಬ್ಲಮ್ಮು, ಏನು ಮಾಡೋದು, ನಮ್ಮ ಹತ್ರ ಅಮೌಂಟ್ ಇಲ್ಲ, ಈ ಥರ ನಾವು ಮಾಡೋಕ್ಕಾಗ್ತಿಲ್ಲ ಅಂತ ಈ ದೊಡ್ಡ ದೊಡ್ಡ ಹೀರೋ ಹೀರೋಯಿನ್ಸ್ ಮಕ್ಕಳು ನೋಡ್ತಾ ಇದ್ರೆ ಅವರೆಲ್ಲ ಒಂದು ಒಳ್ಳೆ ರಾಯಲ್ ಆಗಿರ್ತಾರೆ, ರಾಯಲ್ ಆಗಿ ಮದುವೆ ಆಗ್ತಾರೆ, ರಾಯಲ್ ಆಗಿ ಬರ್ತ್ಡೇಸ್ ಮಾಡ್ಕೋತಾರೆ. ಬಟ್ ನಮ್ಮ ಮಕ್ಳಿಗೆ ನಾವು ಮಾಡೋಕ್ಕಾಗ್ತಿಲ್ಲ ಅಂತ ಕೊರಗೋರ್ಗೆ ಒಂದು ಬೆಸ್ಟ್ ಆಪರ್ಚುನಿಟಿ ಅಂತಲೇ ಹೇಳ್ಬೋದು ಇದನ್ನು. ಒಂದು ಒಳ್ಳೆ ಅವಕಾಶ ನಿಮ್ಮ ಮುಂದೆ ಇದೆ, ಇದನ್ನು ಉಪಯೋಗ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ ಈವೆಂಟು. ಎಷ್ಟು ರಾಯಲ್ ಆಗಿದೆ ಅಂದರೆ ಎಲ್ಲ ಡಿಸೈನ್ಸು ಕೂಡ ಒಂದು ಕಡೆ ಮಾಡಿದ್ದನ್ನ ಇನ್ನೊಂದು ಕಡೆ ಇವರು ಡಿಸ್ಪ್ಲೇ ಮಾಡೋದೇ ಇಲ್ಲ. ಸೊ ನಿಮಗೆ ಯಾವ ರೀತಿ ಬೇಕು, ನಿಮ್ಗೆ ಏನಾದರೂ ಪ್ಲ್ಯಾನ್ಸ್ ಇದ್ದರೆ ಅದನ್ನು ನೀವು ಇವ್ರಿಗೆ ಹೇಳ್ಬೋದು. ಸೊ ಊಟ ಅದಾಗಿರ್ಬೋದು, ಡೆಕೋರೇಷನ್ ಆಗಿರ್ಬೋದು, ಪ್ರತಿಯೊಂದು ನೀವು ಹೋಗಿ ಅಲ್ಲಿ ಚೌಟ್ರಿ ಒಳಗಡೆ ಹೋದಾಗಿಂದ ಬರೋವರೆಗೂ, ನೀವು ರಿಟರ್ನ್ ಬರೋವರೆಗೂ ಪ್ರತಿಯೊಂದು ಈವೆಂಟ್ ಅವ್ರದ್ದೇ ಆಗಿರುತ್ತೆ. ಸೊ ಈ ಈವೆಂಟ್ ಅವ್ರು ಬಂದು ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿಕೊಡ್ತಾರೆ.
ಆ್ಯಂಡ್ ಗಂಡಿಗೆ ಅರಿಶಿನ ಇಡಬೇಕಾದ್ರೆ ಸೊ ಫೋಟೋಗ್ರಫಿ ಮಾಡೋದು, ಮತ್ತು ಹುಡುಗ ಹುಡುಗಿಗೆ ಎಂಟ್ರೆನ್ಸ್ ತಗೊಳ್ತಾ ಇರಬೇಕಾದ್ರೆ ಫೋಟೋಗ್ರಫಿ ಮಾಡೋದು, ಊಟಗಳು ಹೇಗೆ ಎಲ್ಲ ಇರುತ್ತೆ, ಫೋಟೋಸ್ ನಿಮ್ಗೆ ಯಾವ ರೀತಿ ಬೇಕು, ನಿಮ್ಗೇನಾದರೂ ಪ್ರೀ ವೆಡ್ಡಿಂಗ್ ವಿಡಿಯೋಸ್ ಬೇಕಾ, ಪ್ರೀ ವೆಡ್ಡಿಂಗಲ್ಲಿ ಏನಾದರೂ ನಿಮಗೆ ಚೇಂಜಸ್ ಆಗಬೇಕಾ, ಈ ಥರ ಎಲ್ಲದನ್ನು ನೋಡಿ ಅವರು ಪ್ರತಿಯೊಂದನ್ನು ಮುಂದೆನೇ ನಿಂತ್ಕೊಂಡು ಆರ್ಗನೈಸ್ ಮಾಡಿ ನಿಮ್ಮ ಒಂದು ಕಂಫರ್ಟ್ ಯಾವ ರೀತಿ ಇರುತ್ತೆ ಆ ರೀತಿ ನಿಮಗೆ ಮಾಡಿ ಕೊಡ್ತಾರೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಹೆಂಗಿರುತ್ತೆ ಅಂದರೆ, ಒಂದು ಹೀರೋ ಹೀರೋಯಿನ್ ಎಂಟ್ರಿ ಕೊಟ್ಟರೆ ಯಾವ ರೀತಿ ಇರುತ್ತೆ, ಹೀರೋ ಹೀರೋಯಿನ್ ಎಂಟ್ರಿ ಫಿಲಮ್ಗಳಲ್ಲಿ ಸೀರಿಯಲ್ಗಳಲ್ಲೆಲ್ಲ ನೋಡಿದಾಗ ಯಾವ ರೀತಿ ಇರುತ್ತೆ ಆ ರೀತಿ ನಿಮಗೆ ಫೀಲ್ ಅಂತೂ ಖಂಡಿತವಾಗ್ಲೂ ಮಾಡಿಸ್ತಾರೆ ಇವರು. ತುಂಬಾ ಚೆನ್ನಾಗಿದೆ ಇವರ ಆರ್ಗನೈಸೇಷನ್ನು. ಒಂದು ಸತಿ ಇವ್ರನ್ನ ಮೀಟ್ ಮಾಡಿ. ಯಾರೆಲ್ಲ ದೂರ ಇದ್ದೀರಾ, ಆಲ್ ಕರ್ನಾಟಕಲ್ಲಿ ಇವರು ಈ ಇವೆಂಟ್ ಸಿಗುತ್ತೆ ಇವ್ರಿಗೆ. ನಿಮಗೆ ಬೇಕು ಅಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆಯೇ ಇವ್ರದ್ದು ನಂಬರ್ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ಈ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮ್ಗೆ ಯಾವ ರೀತಿ ಬೇಕು, ನಿಮ್ಮ ಹತ್ರನೇ ಬಂದು ಅವ್ರು ಮಾತಾಡೋದಾ ಇಲ್ಲ ನೀವು ಅವ್ರ ಆಫೀಸ್ಗೆ ಹೋಗ್ಬೇಕಾ ಯಾವುದು ಅನ್ನೋದನ್ನ ಅವರು ನಿಮಗೆ ಹೇಳ್ತಾರೆ. ಸೊ ಯಾರೆಲ್ಲ ಪ್ಲ್ಯಾನಿಂಗಲ್ಲಿದ್ದೀರಾ, ಈಗ ನೆಕ್ಸ್ಟ್ ಮಂತ್ ಎಲ್ಲ ಮದುವೆ ಆಗೋರು, ಇನ್ನೂ ನಮ್ಗೆ ಯಾವುದೇ ರೀತಿ ಇವೆಂಟ್ ಸಿಗ್ತಾ ಇಲ್ಲ, ಇಲ್ಲ ನಾವೇ ಎಲ್ಲನೂ ಮಾಡ್ಕೋಬೇಕು ಅಂತ ಅಂದರೆ ಖಂಡಿತವಾಗ್ಲೂ ಒಮ್ಮೆ ಇವ್ರನ್ನ ನೀವು ಭೇಟಿ ಮಾಡಿ, ನಿಮಗೆ ಒಂದು ಒಳ್ಳೆ ಸಜೆಷನ್ ಕೊಡ್ತಾರೆ. ಆ್ಯಂಡ್ ನಿಮಗೆ ಅಫೋರ್ಡಬಲ್ ಪ್ರೈಸಲ್ಲಿ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಕನಸು ಕಂಡಿರೋ ರೀತಿ ನಿಮ್ಮ ಮದುವೆನ, ನಿಮ್ಮ ಮಕ್ಕಳ ಬರ್ತಡೇನ, ಎಂಗೇಜ್ಮೆಂಟನ್ನ, ಮನೆ ಗೃಹ ಪ್ರವೇಶನ ನೀವು ಅಂದ್ಕೊಂಡಿದ್ದ ರೀತಿ ಇವರು ಮಾಡಿ ಕೊಡ್ತಾರೆ ಅಂತ ಹೇಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಆ್ಯಂಡ್ ಕಡಿಮೆ ಪ್ರೈಸು. ಪ್ರೈಸಸ್ ಕೂಡ ಏನು ಅಷ್ಟೊಂದು ತೊಗೊಳ್ಳೋದಿಲ್ಲ ಇವರು, ತುಂಬಾ ಚೆನ್ನಾಗಿ ಮಾಡಿಕೊಡ್ತಾರೆ. ಸೊ I hope ಈ ವಿಡಿಯೋ ಎಲ್ಲರಿಗೂ ಒಂದು ಇಷ್ಟ ಆಗುತ್ತೆ ಅಂತ. ಸೊ ಶೇರ್ ಮಾಡಿ, ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯಲ್ಲಿ ಮದುವೆ ಆಗೋರು ಇದ್ದಾರೆ, ಈಗ ಪ್ಲ್ಯಾನಿಂಗ್ ಮಾಡ್ತಿದ್ದಾರೆ, ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪೂರ್ತಿ ವಿಡಿಯೋನ ನೋಡಿ, ಈ ಇವೆಂಟ್ ಬಗ್ಗೆ ನಿಮ್ಗೇನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ನನಗೆ ಕಾಮೆಂಟ್ ಹಾಕಿ. ಹಾಗೆ ಯಾರಿಗೆಲ್ಲ paid promotion avilble ಇದೆ ಅವರು ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಅಂತ ಕೇಳ್ಕೊಳ್ತಾ, ಸೊ ನಂಗೆ ತುಂಬಾ ಇಷ್ಟ ಆಯಿತು ಈ ಆರ್ಗನೈಸೇಷನ್ ಎಲ್ಲನೂ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಒಂದು ಒಳ್ಳೆ ಫೀಲ್ ಬಂತು ನನಗೆ ಇದನ್ನೆಲ್ಲ ನೋಡ್ತಿದ್ರೆ. ಸೊ ನಿಮಗೂ ಕೂಡ ಇಷ್ಟ ಆಗುತ್ತೆ. ಒಮ್ಮೆ ನಿಮಗೆ ಯಾವುದಾದ್ರೂ ಫಂಕ್ಷನ್ಸ್ ಇದ್ದಾಗ ಇವ್ರನ್ನ ಮೀಟ್ ಮಾಡಿ, ತುಂಬಾ ಅಂದರೆ ತುಂಬಾ ಇಷ್ಟ ಆಗುತ್ತೆ ನಿಮಗೆ ಕೂಡ. ಸೊ ವಿಸಿಟ್ ಮಾಡಿ, ಇವರ ಒಂದು ಪ್ರೈಸ್ನ ತಿಳ್ಕೊಳ್ಳಿ. ನಿಮಗೆ ಕಂಫರ್ಟಬಲ್ ಅನಿಸಿದ್ರೆ ನೀವು ಇವರ ಈವೆಂಟನ್ನು ನೀವು ಖಂಡಿತವಾಗ್ಲೂ ಡಿಸ್ಪ್ಲೇ ಮಾಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. Love you all. Bye bye.